ನೋಡು, ನಮ್ಮ ಕಾರ್ ಗಾಡಿ ಡ್ರೈವರ್ ಮಲ್ಲು, ಆ ಮಲ್ಲುನ್ನ ಕಾರ್ ಗಾಡಿ ಕೊಟ್ಟು ಕೋರ್ಟಿಗೆ ಕಳಿಸು. ವಕೀಲ ಜೊತೆ ಸ್ವಲ್ಪ ವ್ಯವಹಾರ ಇದೆ, ಆದಷ್ಟು ಬೇಗ ಬಂದು ನೋಡ್ಕೊ. ಬೇಗ ಕಳಿಸ್ಕೊಡ್ತಲ್ಲ.
ಎಲ್ಲವೂ ನಾನಂದುಕೊಂಡಂತೆಯೇ ನಡೀತಾ ಇದೆ. ಇಷ್ಟು ದಿನ ನಾ ಕಂಡ ಕನಸು ನನಸಾಗುವ ಸಮಯ ಇಂದು ಬಂದಂತಾಯಿತು. ಮಹೇಂದ್ರ, ನೀ ಅಂದುಕೊಂಡಂತೆ ಸರ್ವ ಆಸ್ತಿಯನ್ನ ಇಬ್ಬರ ಹೆಸರಿನಲ್ಲಿ ಭಾಗ ಮಾಡೋದಕ್ಕೆ ನಾನು ಬಿಡೋದಿಲ್ಲ. ಈ ನನ್ನ ಸೌಂದರ್ಯದ ಬೋಡಿಯಿಂದ ಆ ವಕೀಲನಿಗೆ ಮಂಕು ಬಡಿಸಿ ಸರ್ವ ಆಸ್ತಿಯನ್ನ ನನ್ನೊಬ್ಬರ ಹೆಸರಲ್ಲೇ ಮಾಡ್ಕೊಳ್ತೀನಿ. ಆಮೇಲೆ ಇಷ್ಟ ಬಂದ ಇಲಿಯನೊಂದಿಗೆ ಹಾಯಾಗಿ ಕಾಲ ಕಳಿತೀನಿ.
ಅವ್ವಾ, ಅವ್ವಾ.
ಓ ಮಲ್ಲು, ಈಗ ಬಂದಿಯಾ?
ಈಗ ಬಂದ್ ನೋಡು. ಬಸ್ತಿ ಬಸ್ ಈಗ ಬರ್ತದ. ಆರಾಮದೆ ಅದು. ಇವೇ ಊರ ಒಂದರ ಹುಂಜ ಕೋಳಿ ಉಳಿಸಿಲ್ಲ, ಒಟ್ಟು ಪುಚ್ಚಕ್ಕೆ ಸೀರೆ ಪುಣಸ್ಕೊಂಡಿಲ್ಲ. ಅನ್ನ ಎತ್ಲಿ ಕಮ್ಮನು ಚಂದ ಒಂದ್ ರೇಷ್ಮಿ ಸೀರೆ, ಚುಕ್ಕಿ ಸೀರೆ ಉಟ್ಕೋಬೇಕವ. ಈ ಕೋಳಿ ಪುಚ್ಚದ ಸೀರೆ.
ಇವು ನನ್ನ ನಿನ್ನುವ ಮಲ್ಲು.
ಅದಕ್ಕ ನನ್ನ ಮಕ್ಕೊಂದಾಗ ಯಾರು ಕಿತ್ಕೊಂಡ್ ಹೊಂಟಾರಂತ ಚಲೋ ಮಾಡಿ ಅವು ಒಂದು ಉಳಿಸಿಲ್ಲ. ಮೊದಲು ಕಡಿ ತಳ್ಬೆ, ನೀ ಯಾಕೆ ದೂರ ಹೊಂಟಿ? ಆರಾಮದಿಲ್ ಬೇ?
ಹಾ ಮಲ್ಲು.
ಮನಿ ಕಸ ಗಿಸ ಹೊಡಿ ಯವ್ವ, ಮಾರಿ ಅಟ್ಟ ಚಂದ ಇಟ್ಕೋತಿ, ಮನಿ ಕಸ ಗಿಸ ಹೊಡಿ, ಹಸನ್ ಇಟ್ಕೋ. ಎಲ್ಲ ಹಸನ್ ಇರ್ಬೇಕಂದ್ರ ಶ್ರಾವಣ ಮಾಸದಾಗ ಶಿವ ಮೆಚ್ತಾನ. ಬರೇ ದೂರ ದೂರ ಮಕ್ಕೊಂದು ಶ್ರಾವಣ ಪಾಲಿಸಿದ್ರ ಅಲ್ಲದು, ಮನಿ ಹಸನ್ ಇಟ್ಕೋಬೇಕು.
ಟೈಮ್ ಭಾಳ ದಿನ.
ಅದು ಬರಾಕತ್ತಿದ್ನ ದಾರ್ಯಾಗ.
ಹಾ ಮಲ್ಲು.
ಮಂದಿ ಕೂಡಿಬಿಟ್ಟಿತ್ತು ಬೇ.
ಯಾಕೆ ಮಲ್ಲು?
ನನಗೂ ಗೊತ್ತಿಲ್ಲ. ಟಿಕೆಟ್ ಕೇಳಿನ ಯಾಕೆ ಕೂಡ್ಯಾರ ಅಂತೇಳಿ 12ರ ಸುಮಾರು ತಂಡಿ ದಿವ್ಸಕ್ಕೆ ಸುರುಳಸ್ಮ ಬಸರಿಗಳ ಪ್ಯಾಟ್.